ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ದೇವೇಗೌಡರನ್ನ ಕುಮಾರಸ್ವಾಮಿ ಅವ್ರನ್ನ ಕರಿಬೇಕು. ಖಂಡಿತವಾಗ್ಲೂ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಇರ್ಬೋದು ಅಥವಾ ಉಪಮುಖ್ಯಮಂತ್ರಿ ಇರ್ಬೋದು, ಅವ್ರ ದ್ವೇಷದ ಒಂದು ರಾಜಕಾರಣ ಅಂತಲೇ ಹೇಳ್ತೀನಿ. ಪ್ರಧಾನಮಂತ್ರಿಯಾಗಿ ನಾಡನ್ನ ರೆಪ್ರೆಸೆಂಟ್ ಮಾಡಿ 10 ತಿಂಗಳ ಕಾಲ ಆಳ್ವಿಕೆ ಮಾಡಿದಂಥ ದೇವೇಗೌಡರನ್ನ ಸಮುದಾಯದವರು ಅಂತ ಅಲ್ಲದ್ರು ಕೂಡ ನಾಡಿನವರು, ಕನ್ನಡಿಗರು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಅವ್ರನ್ನ ಆಹ್ವಾನ ಮಾಡಬೇಕಾಗಿತ್ತು. ನೀವು ಸಮುದಾಯದ ಸ್ವಾಮೀಜಿಯವರು ಅಂತ ಸ್ವಾಮೀಜಿ ಕರೀತೀರಿ ಅಂತ ಅನ್ನುವಾಗ ನೀವು ಯಾಕೆ ದೇವೇಗೌಡರು ಕರೀಲಿಲ್ಲ, ಎಸ್ ಎಂ ಕೃಷ್ಣ ಅವ್ರನ್ನ ಕರೀಲಿಲ್ಲ? ಬಹುಶಃ ಸರ್ಕಾರದ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ಸಮುದಾಯಕ್ಕೆ ಮೂಗುಕ್ ತುಪ್ಪ ಸರಿಯುವಂತ ಕೆಲಸ ಮಾಡ್ತಾರೆ. ಏನೀಗ ವಿರೋಧ ಮಾಡ್ಕೊಂಡು ದ್ವೇಷದ ರಾಜಕಾರಣ ಮಾಡ್ಕೊಂಡು ಅವ್ರನ್ನ ಹೆಸರನ್ನ ಕರೀದಂತ ಏನ್ ಮಾಡ್ತಾ ಇದಾರೆ, ಪರಿಪೂರ್ಣ ನೆಗೆಟಿವ್ ಕಾಂಗ್ರೆಸ್ಗೆ ಆಗುತ್ತೆ. ಈಗ ದೇವೇಗೌಡರನ್ನ ಕರೆದಿಲ್ಲ, ಕುಮಾರಸ್ವಾಮಿ ಅವ್ರ ಕರೆದಿಲ್ಲ ಅನ್ನುವಂಥ ವಿಚಾರನ ಭಾವನಾತ್ಮಕ ತಗೋತಾರೆ. ಅದನ್ನ ಮುಂದಿನ ಉತ್ತರನ ಬಿಬಿಎಂಪಿಲಿ ಚನ್ನಪಟ್ಟಣ ಉಪಚುನಾವಣೆಗಳಲ್ಲಿ ಕೊಡ್ತಾರೆ. ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಈ ಸರ್ಕಾರಿ ಕಾರ್ಯಕ್ರಮ, ಅದು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿರುವಂಥದ್ದು, ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂಥದ್ದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಪ್ರಕಾರ ದೇವೇಗೌಡರನ್ನ ಕುಮಾರಸ್ವಾಮಿ ಅವ್ರನ್ನ ಕರಿಬೇಕಾಗಿತ್ತು. ಅವರೇನಾದರೂ ಈಗ ಕುಮಾರಸ್ವಾಮಿ ಅವರು ಮಂಡ್ಯ ಸಂಸದರು, ಅವ್ರನ್ನ ಕರೆಯಕ್ಕೆ ಬರಲ್ಲ ಅಂತಂದ್ರು ಕೂಡ ದೇವೇಗೌಡರು ಬಂದು ಶಾಸಕರಿಂದ ಆಯ್ಕೆ ಆಗಿರುವಂಥವ್ರು, ಶಾಸಕರಿಂದ ರಾಜ್ಯಸಭಾ ಸದಸ್ಯರಾಗಿರೋರು, ಅವ್ರು ಸಿಟ್ಟಿಂಗ್ ರಾಜ್ಯಸಭಾ ಸದಸ್ಯರು, ಅಂಥವ್ರನ್ನ ಕರೀದೇ ಇರುವಂಥದ್ದು ಖಂಡಿತವಾಗ್ಲೂ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಇರ್ಬೋದು ಅಥವಾ ಉಪಮುಖ್ಯಮಂತ್ರಿ ಇರ್ಬೋದು, ಅವ್ರ ದ್ವೇಷದ್ದು ಒಂದು ರಾಜಕಾರಣ ಅಂತಲೇ ಹೇಳ್ತೀನಿ. ಇವ್ರನ್ನ ದೇವೇಗೌಡರನ್ನ ಅಥವಾ ಕುಮಾರಸ್ವಾಮಿನ ಒಕ್ಕಲಿಗರು ಅಂತ ಕರಿಬೇಕಾಗದ ಅವಶ್ಯಕತೆ ಇಲ್ಲ. ಬಟ್ ಈ ನಾಡನ್ನ ರೆಪ್ರೆಸೆಂಟ್ ಮಾಡಿದವರು, ಪ್ರಧಾನಮಂತ್ರಿಯಾಗಿ ನಾಡನ್ನ ರೆಪ್ರೆಸೆಂಟ್ ಮಾಡಿ 10 ತಿಂಗಳ ಕಾಲ ಆಳ್ವಿಕೆ ಮಾಡಿದಂಥ ದೇವೇಗೌಡರನ್ನ ಸಮುದಾಯದವರು ಅಂತ ಅಲ್ಲದ್ರು ಕೂಡ ನಾಡಿನವರು, ಕನ್ನಡಿಗರು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಅವ್ರನ್ನ ಆಹ್ವಾನ ಮಾಡಬೇಕಾಗಿತ್ತು. ಅವ್ರು ಯಾವ ಕಾರಣಕ್ಕೆ ಆಹ್ವಾನ ಮಾಡಿಲ್ಲ ಅನ್ನುವಂಥದ್ದು ಗೊತ್ತಿಲ್ಲ. ಅದು ರಾಜಕಾರಣದ ದ್ವೇಷನೇ ಇರ್ಬೋದು, ಇನ್ನೊಂದಿರ್ಬೋದು. ಈಗ ಉದಾಹರಣೆ ಹಂಗೆ ಲೆಕ್ಕ ಮಾಡ್ಕೊಂಡ್ರೆ, ಈಗ ಚನ್ನಪಟ್ಟಣದಲ್ಲಿ ಏನು ಈಗ ಉಪಚುನಾವಣೆ ನಡೆಯೋಕ್ಕೆ ಹೋಗ್ತಾ ಇದ್ದಾರೆ, ಯೋಗೇಶ್ವರ್ ಕೂಡ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವ್ರನ್ನೂ ಆಹ್ವಾನ ಕೊಟ್ಟಿಲ್ಲ. ಅವರು ಕೂಡ ಶಾಸಕರಿಂದ ಆಯ್ಕೆಯಾಗಿರುವಂಥ ಸದಸ್ಯ, ಅವ್ರನ್ನೂ ಆಹ್ವಾನ ಕೊಟ್ಟಿಲ್ಲ ಅಂತಂದರೆ ಇವರು ಏಕಮುಖವಾಗಿ ನಿರ್ಧಾರ ಮಾಡ್ತಾಯಿದ್ದಾರೆ. ಬಹುಶಃ JDS BJP ಮೈತ್ರಿ ಅಭ್ಯರ್ಥಿಗಳು ಅಥವಾ ಅವ್ರನ್ನ ಯಾರು ಚುನಾವಣೆಯಲ್ಲಿ ಹಣಿದ್ರು ಅಂಥವ್ರನ್ನ ಇವರು ಟಾರ್ಗೆಟ್ ಮಾಡಿಕೊಂಡು ಅವ್ರನ್ನ ಆಹ್ವಾನ ಮಾಡದೇ ಇರುವಂಥ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿದ್ರೆ ನಾವು ನೀವು ಮಾತಾಡುವಂಥ ಸಿಚುಯೇಷನ್ ಬರ್ತಿರಲಿಲ್ಲ. ಇದು ಸರ್ಕಾರದ ಕಾರ್ಯಕ್ರಮ, ಯಾರ ಮನೆ ಕಾರ್ಯಕ್ರಮನೂ ಅಲ್ಲ, ಇದು ಯಾವ ಪಕ್ಷದ ಕಾರ್ಯಕ್ರಮನೂ ಅಲ್ಲ, ಸರ್ಕಾರ ಕಾರ್ಯಕ್ರಮ. ಆದ್ದರಿಂದ ಹಿರಿಯರನ್ನ ಗೌರವಿಸಬೇಕಾದದ್ದು, ಕರಿಬೇಕಾದದ್ದು ಅವ್ರ ಕರ್ತವ್ಯ ಇತ್ತು. ಅವ್ರು ಬರೋದು ಬಿಡೋದು ಅವ್ರದ್ದು ಹೆಲ್ತು ಅಥವಾ ಅವ್ರದ್ದು. ಸರ್ ನೋಡಿ ಸರ್, ಅದೇ ನಾನು ನಿಮ್ಮ ಚಾನಲೆಲ್ಲ ಕೂಡ ಮುಂಚೆನೂ ಹೇಳಿದರೆ, ಒಕ್ಕಲಿಗ ಸಮುದಾಯ ಅಧಿಕಾರಸ್ಥರಿಗಿಂತ ಯಾವತ್ತು ಅರ್ಹರನ್ನ ಸಮಾಜದ ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡಿರುವಂಥ ಇತಿಹಾಸ ಭಾಳ ಇದೆ. ಹಾಗಾಗಿ ಇವತ್ತು ದೇವೇಗೌಡರ ನಂತರದಲ್ಲಿ ಕುಮಾರಸ್ವಾಮಿಯವರೇ ಒಕ್ಕಲಿಗ ಸಮುದಾಯದ ನಾಯಕತ್ವವನ್ನು ನಿಭಾಯಿಸ್ತಾ ಇರೋದು. ಆಚೆ ಈಚೆ ಕಾರಣಗಳಿಗಾಗಿ ಚುನಾವಣೆ ಸೋಲು ಗೆಲುವು ಏನಾದ್ರು ಬದಲಾಗ್ಬೋದು ಫಲಿತಾಂಶಗಳು, ಬಟ್ ಫಲಿತಾಂಶ ನಾಯಕತ್ವ ಆಗಲ್ಲ ಅನ್ನುವಂಥದ್ದಷ್ಟೇ ಹೇಳ್ತೀನಿ. ಬಟ್ ಇವತ್ತು ಅವ್ರ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿಲ್ಲ ಅಂದ್ರೆ ಏನಂತೆ, ಇಡೀ ರಾಜ್ಯದ ಸಮುದಾಯದ, ಒಕ್ಕಲಿಗ ಸಮುದಾಯದ ಬಹುಸಂಖ್ಯಾತರ ಎದೆಯಲ್ಲಿ ಅವರು ಹೃದಯದಲ್ಲಿ ವಿರಾಜಮಾನರಾಗಿದ್ದಾರೆ. ಆದರೆ ಸರ್ಕಾರ ಅವ್ರನ್ನ ಕರಿಬೇಕಾದದ್ದು ಸಣ್ಣ, ಅದು ಮಿನಿಮಮ್ ಕಾಮನ್ ಸೆನ್ಸ್ ಇರೋರಿಗೆ ಒಂದು ಔಚಿತ್ಯ ಅನಿಸುತ್ತೆ. ಸರ್ಕಾರಿ ದುಡ್ಡಲ್ಲಿ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ಸಮುದಾಯಕ್ಕೆ ಮೂಗುಕ್ಕೆ ತುಪ್ಪ ಸರಿಯುವಂಥ ಕೆಲಸ ಮಾಡ್ತಾರೆ ನೋಡಿ. ಒಂದು ಕಡೆ ಬೆಂಗಳೂರನ್ನ 5 ಭಾಗ ಮಾಡ್ತೀವಿ, ಆಡಳಿತಾತ್ಮಕವಾಗಿ 5 ಭಾಗ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತು ನಾಳೆ ಕೆಂಪೇಗೌಡರ ಜಯಂತಿ ಮಾಡ್ತಾರೋ ಕಾರಣ ಏನು? ಬೆಂಗಳೂರು ನಿರ್ಮಾತರು ಕೆಂಪೇಗೌಡರು ಅಂತಲೇ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು. ಈ ಬೆಂಗಳೂರನ್ನ 5 ಭಾಗ ಮಾಡಿದ್ರೆ ನೀವು ಈ ಜಯಂತಿಗೆ ಏನರ್ಥ? ಅದಲ್ಲ, ನೀವು ಆಡಳಿತಾತ್ಮಕ ಮಾಡಬೇಕು ಅಂತಂದರೆ ಒಬ್ಬ ಮೇಯರ್ ಇಟ್ಕೊಂಡು 5 ಜನ ಕಮಿಷನರ್ ಇಟ್ಕೊಂಡು ಅಡ್ಮಿನಿಸ್ಟ್ರೇಷನ್ ಮಾಡ್ಬೋದು. ಆದರೆ ಇವ್ರಿಗೆ ಆಡಳಿತ ಅನ್ನುವಂಥದ್ದು ನೆಪ ಅಷ್ಟೇ. ಇವ್ರಿಗೆ ಪರಿಪೂರ್ಣವಾಗಿ ಕೆಂಪೇಗೌಡರ ಇತಿಹಾಸವನ್ನು ಅಳಿಸುವುದು, ಬೆಂಗಳೂರನ್ನು ವಿಭಜನೆ ಮಾಡೋದ್ರ ಮುಖಾಂತರ ಕೆಂಪೇಗೌಡರ ಇತಿಹಾಸನ ಅಳಿಸುವಂಥದ್ದು ಇವ್ರ ಪ್ರಮುಖ ಅಜೆಂಡಾ. 2016ರಲ್ಲೂ ಕೂಡ ಇದಕ್ಕೆ ಪ್ರಯತ್ನ ಪಟ್ಟರು, ವಿರೋಧ ವ್ಯಕ್ತಪಡಿಸಿದಾಗ ಸುಮ್ಮನಾದರು. ಈಗ 23 ಸರ್ಕಾರ ಬಂದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಾನು ಕೆಂಪೇಗೌಡರ ಮಗ ಅನ್ನುವಂಥ ಹೇಳುವಂಥ DK Shivakumar ಕೆಂಪೇಗೌಡರ ಇತಿಹಾಸನೇ ಹೋಗ್ತಾ ಇದೆಯಲ್ಲ, ನೀವು ಅಲ್ಲಿ ಹೊಡೆದ್ಬಿಟ್ಟು ಇಲ್ಲಿ ಜಯಂತಿ ಮಾಡೋರು ಏನು ಪ್ರಯೋಜನ ಬಂತು? ನಾನು ಅದನ್ನು ಒಪ್ಪೋದಿಲ್ಲ, ಖಂಡಿಸ್ತೀನಿ. ಏನೀಗ ವಿರೋಧ ಮಾಡಿಕೊಂಡು ದ್ವೇಷದ ರಾಜಕಾರಣ ಮಾಡಿಕೊಂಡು ಅವ್ರನ್ನ ಹೆಸರನ್ನ ಕರೀದಂತ ಏನು ಮಾಡ್ತಾ ಇದ್ದಾರೆ, ಪರಿಪೂರ್ಣ ನೆಗೆಟಿವ್ ಕಾಂಗ್ರೆಸ್ಗೆ ಆಗುತ್ತೆ ಹೊರತು ಏನಿಲ್ಲ. ಯಾಕಂದ್ರೆ ಒಕ್ಕಲಿಗರು ಈಗ ದೇವೇಗೌಡರನ್ನ ಕರೆದಿಲ್ಲ, ಕುಮಾರಸ್ವಾಮಿ ಅವ್ರು ಕರೆದಿಲ್ಲ ಅನ್ನುವಂಥ ವಿಚಾರನ ಭಾವನಾತ್ಮಕ ತಗೋತಾರೆ. ಅದನ್ನು ಮುಂದಿನ ಉತ್ತರನ BBMPಲಿ ಚನ್ನಪಟ್ಟಣ ಉಪಚುನಾವಣೆಗಳಲ್ಲಿ ಕೊಡ್ತಾರೆ. ಈಗ ಪ್ರೋಟೋಕಾಲ್ ಪ್ರಕಾರ ಹೋದರೆ ನೀವು ಯಾರನ್ನ ಸ್ವಾಮೀಜಿಗಳನ್ನ ಇನ್ನೊಬ್ಬರನ್ನ ಕರಿಬೇಕು ಅನ್ನುವಂಥದ್ದು ಪ್ರೋಟೋಕಾಲ್ ಇಲ್ಲ. ನೀವು ಸರ್ಕಾರಿ ಜನಪ್ರತಿನಿಧಿಗಳನ್ನ ಕರಿಬೇಕು. ಬಟ್ ಸ್ವಾಮೀಜಿಯವ್ರನ್ನ ಕರೀತಾ ಇದ್ದೀರಿ ಅಂತಂದ್ರೆ ಕಾರಣ ಸಮುದಾಯದ ಸ್ವಾಮೀಜಿಯವರು ಅಂತ. ನೀವು ಸಮುದಾಯದವ್ರು ಸ್ವಾಮೀಜಿಯವರು ಅಂತ ಸ್ವಾಮೀಜಿ ಕರೀತೀರಿ ಅಂತ ಅನ್ನುವಾಗ ನೀವು ಯಾಕೆ ದೇವೇಗೌಡರು ಕರೀಲಿಲ್ಲ, SM ಕೃಷ್ಣವ್ರನ್ನ ಕರೀಲಿಲ್ಲ? ದೇವೇಗೌಡರನ್ನ ಮತ್ತು SM ಕೃಷ್ಣವ್ರನ್ನ ಕರಿಬೇಕಿತ್ತು. ಯಾಕಂದರೆ ಅವರು ಇವರು ನಮ್ಮ ಸಮಾಜದ ಎರಡು ಕಣ್ಗಳಿದ್ದಂಗೆ, ರಾಜಕಾರಣದಲ್ಲಿ ಒಂದು ಎರಡು ಧ್ರುವ, ಎರಡು ನಕ್ಷತ್ರಗಳಿದ್ದವು ಅಥವಾ ಎರಡು ಕಣ್ಗಳಿದ್ದಂಗೆ ಅನ್ನುವಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಂಗಿರ್ಬೇಕಾದ್ರೆ ಅವರಿಬ್ಬರನ್ನು ಕರೆದಿ ಗೌರವಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಆವಾಗ ಇವ್ರ ವ್ಯಕ್ತಿತ್ವ ದೊಡ್ಡದಾಗ್ತಿತ್ತು. ಸರ್, ನನಗೇನೋ ಸಿದ್ದರಾಮಯ್ಯ ಪಾತ್ರಕ್ಕಿಂತ DK Shivakumar ಅವ್ರ ಪಾತ್ರ ದೊಡ್ಡ ಮಟ್ಟದಲ್ಲಿದೆ ಅನ್ಸುತ್ತೆ. ಯಾಕೆಂದರೆ ಸರ್, ಈಗ ಈ 24ರ ಚುನಾವಣೆ ಏನು ನಡೀತು, ಆ ಚುನಾವಣೆಯಲ್ಲಿ ಸಮುದಾಯ ಭಾಗಶಃನೇ ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸ್ತು, ಹರಿಸ್ತು. ಸೊ ಅದ್ರ ಪರಿಣಾಮ ನಿಮಗೆ ಗೊತ್ತು, ಇವತ್ತು ಕೇಂದ್ರದಲ್ಲಿ ದೊಡ್ಡ ಖಾತೆನ ಕುಮಾರಸ್ವಾಮಿ ಅವ್ರು ತಗೊಂಡ್ರು. ಸೊ ಅದನ್ನು ಮೋಸ್ಟ್ಲಿ ಅವ್ರ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ ಅನಿಸುತ್ತೆ. ಸೊ ನಾನು ಯಾವಾಗ ಒಕ್ಕಲಿಗ ಸಮಾಜದ ನಾಯಕನಾಗಬೇಕು, ನಾನು ಒಕ್ಕಲಿಗ ಸಮಾಜದ ಹೆಸರಲ್ಲೇ ನಾನು ಅಧಿಕಾರ ತಗೋಬೇಕು ಅನ್ನೋಂಥದ್ದು ಅವ್ರ ಉದ್ದೇಶ ಇತ್ತು. ನಾನು ಅವ್ರನ್ನ ತುಳಿಯೋಕ್ಕೆ ಪ್ರಯತ್ನ ಪಟ್ಟಷ್ಟು ಅವ್ರ ಮೇಲೆ ಫೋರ್ಸಾಗಿ ಹೋಗಿದ್ದಾರೆ. ಸೊ ಅವ್ರ ಪಕ್ಕದಲ್ಲಿ ಹೆಂಗೆ ಕೂತ್ಕೋಬೇಕು ಅಂತಲೇ ಇರ್ಬೋದು, ಗೊತ್ತಿಲ್ಲ. ಬಟ್ ಅದನ್ನು ಹೇಳಕ್ಕೆ ಬರೋದಿಲ್ಲ. ಆದರೆ ಇವ್ರು ಏನು ಇವರು ವಿರೋಧಾಭಾಸವಾಗಿ ನಡ್ಕೊಳಕ್ಕೆ ಹೋಗ್ತಾರೆ, ಅಷ್ಟು ಅವ್ರ ಬಗ್ಗೆ ಸಾಫ್ಟ್ ಕಾರ್ನರು ಸಮುದಾಯದಲ್ಲಿ ಸೃಷ್ಟಿಯಾಗುತ್ತೆ, ಅಷ್ಟಂತೂ ಸತ್ಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.